ನಮ್ಮೂರು ಅರಸೀಕೆರೆದು ಗಣಪತಿ ಎತ್ತಿದ್ದಾರೆ. ಯೋ ಯೋ ಯೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಚೆನ್ನಾಗಿದೆ, ನಾನು ಚೆನ್ನಾಗಿದ್ದೀನಿ. ಏನಪ್ಪ ಅಂದರೆ ಊರಿಗೆ ಹೋಗ್ತಾಯಿದ್ದೆ, ನಮ್ಮೂರು ಅರಸೀಕೆರೆಗೆ. ಸೊ ಆಲ್ರೆಡಿ ತುಮಕೂರು ಬಿಟ್ಟೆ, ಆವಾಗಲೇ ಆನ್ ಮಾಡ್ಬೇಕು ಅಂದ್ಕೊಂಡೆ. ಫುಲ್ ಟ್ರಾಫಿಕ್ ಇತ್ತು ಗುರು, ಹೈವೇನೇ ಟ್ರಾಫಿಕ್ ಇತ್ತು. ಹಂಗಾಗಿ ಗೋಪುರ ಆನ್ ಮಾಡೋಕ್ಕೆ ಮನ್ಸು ಬರಲಿಲ್ಲ. ಸೊ ಇವಾಗ ಆನ್ ಮಾಡಿದೆ. ಸೊ ರೈಡಿಂಗ್ ಬ್ಲಾಗ್ಸ್ ಎಲ್ಲ ನೋಡಿದ್ದೀರಾ ಅಂತ ಅಂದ್ಕೊತೀನಿ, ನೋಡಿಲ್ಲ ಅಂದರೆ ಚೆಕ್ಔಟ್ ಮಾಡಿ. ಬೆಂಗಳೂರು ಟು ಧನುಷ್ಕೋಡಿಗೆ ಹೋಗಿದ್ದು. ಸೊ ಏನಪ್ಪ ಅಂದರೆ ನೋಡಿ ಅಲ್ಲಿ ಗೊತ್ತಾವ ನೀವು ವೀಕೆಂಡು, ಅದಾದಮೇಲೆ ಫಂಕ್ಷನ್ ಇದೆ ನಾಳೆ, ಅಟೆಂಡ್ ಮಾಡಬೇಕು. ಹಂಗಾಗಿ ಮನೆಗೆ ಹೋದಂಗಾತೆ ಅಂತೇಳಿ ರೈಟ್ ಟು ಹೋಮ್ ಟೌನ್. ಆಮೇಲೆ ನಿನ್ನೆ ನಮ್ಮೂರು ಅರಸೀಕೆರೆದು ಗಣಪತಿ ಎತ್ತಿದ್ದಾರೆ. ಬೆಳಗ್ಗೆ ಬೇಗ ಹೊರಡಬೇಕಾಗಿತ್ತು, ನಿನ್ನೆ ಆಫೀಸಲ್ಲಿ ಲೇಟಾಯಿತು ಬರೋದು, ಹಂಗಾಗಿ ಮಲ್ಕೊಂಡಿದ್ದು ಲೇಟು. ಸೆವೆನಿಗೆ ಬಿಟ್ಟೆ ಬೆಂಗಳೂರು. ಹಿಂದ್ಗಡೆ ಬ್ಯಾಗ್ ಕಟ್ಬಿಟ್ಟಿದ್ದೀನಿ, ಹಂಗಾಗಿ ಆರಾಮಾಗಿ ಕುತ್ಕೊಂಡು ಓಡಿಸ್ಬೋದು. ಗ್ಲೌಸ್ ಬಿಚ್ಚಿಟ್ಟಿದ್ದೀನಿ ಇಲ್ಲಿ. ನೇಚರ್ ಕಾಲಿಂಗ್ ಸಿಗುವ. ಅರಸೀಕೆರೆ ಮೂವತ್ತಾರು, ತರ್ಟಿ ಸಿಕ್ಸ್ ಕಿಲೋಮೀಟರ್ಸ್. ಹ್ಞೂ ನಮ್ಮೂರು ಎಂಟ್ರಿ ಕಣಪ್ಪ. ಹಿಂಗೆ ಮೇಲೆ ಹೋದರೆ ಬೈಪಾಸು ಇನ್ನೂ ಓಪನ್ ಆಗಿಲ್ಲ. ಸೊ ಸರ್ವಿಸ್ ರೋಡಿಗೆ ಹೋದರೆ ಅರಸೀಕೆರೆ ಟೌನ್.
ಇದೇನಪ್ಪ ನಮ್ಮ ಅರಸೀಕೆರೆ ಕೆರೆ ಇದೆ, ನೀರಿದೆ. ಅಲ್ಲಿ ಮಂಜ ಕಾಣಿಸ್ತಾ ಇರ್ಬೋದು, ಮಂಜಲ್ಲಿ ಚಿಕ್ಕ ತಿರುಪತಿ ಬೆಟ್ಟ. ಇವಾಗ ರೋಡ್ ಹಾಕಿದ್ದಾರೆ ಇದು, ರೀಸೆಂಟಾಗಿ ಹಾಕಿದ್ದಿದ್ದು ರೋಡು. ಎಲ್ಲ ತಗ್ಗು ಏರುಪೇರು ಆಗ್ಬಿಟ್ಟಿತ್ತು, ತಗ್ಗಾಗ್ಬಿಟ್ಟು ಕೆಳಗೆ. ಇಲ್ಲೇ ಗಣಪತಿ ಬಿಡೋದು. D J D J D J ಹತ್ರಕ್ಕೆ ಹೋಗ್ತಾ ಇದ್ದೀನಿ ಈಗ, ನಡ್ಕೊಂಡು ಹೋಗ್ತಾ ಇದ್ದೀನಿ. ಗಾಡಿ ತಗೊಂಡೋದ್ರೆ ಅಲ್ಲಿ ನಿಲ್ಸೋಕ್ಕಾಗಲ್ಲ, ಹಂಗಾಗಿ ಗಾಡಿ ತಗೊಂಡೋದ್ರೆ ಅಲ್ಲಿ ನಿಲ್ಸೋಕ್ಕಾಗಲ್ಲ, ಹಂಗಾಗಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಹುಡುಗರೆಲ್ಲ ಅಲ್ಲೇ ಇದ್ದವ್ರೆ. ಲೈಟ್ ನೋಡ್ಗುರು, ಲೈಟು ಫುಲ್ ಲೈಟಿಂಗು.
भारत का बच्चा बच्चा।
ಮಿಸ್ ಆದು ಮಿಸ್ ಆದು ಮೋಚವು.
ಬೆಂಗಳೂರಾಗೆ ಹೊಡೆದ್ರೆ ಇದು ಗ್ಲಾಸ್ಗಳೆಲ್ಲ ಬಳ್ಳಂತವೆ.
ಈ ಸಲ ಯಾಕೆ ಹೊಸ ಹೊಸದಾಗಿ ಟ್ರೈ ಮಾಡ್ತಾರೆ.
ಅದೇ ಅದೇ ಲಾಸ್ಟಿಗೆ ಲಾಸ್ಟಿಗೆ ಹೊಡೆಯೋದು. ಅದು ಒಂದೇ ರ್ಯಾಕೆಟ್ ಅಲ್ಲಿ ಇರುತ್ತೆ. ಕ್ರೇಟಲ್ಲಿ.